Hi friends, welcome to our channel Hruthvi Kannada volgs. ನಾನು ಶೋಭಾ. ಗಂಟೆ 11:30 ಆಗ್ತಾ ಬಂತು. ನಮ್ಮದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲ, ಅಲ್ಲಿ ಕೆಲಸದವ್ರು ಬಂದಿದ್ದಾರೆ, ಅವರಿಗೆ ಟೀ ತಗೊಂಡೋಗ್ಬೇಕು. ನಾನು ಅದಕ್ಕೆ ಟೀ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನಿವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದೆ. ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಹಾಯ್ ಫ್ರೆಂಡ್ಸ್, ನಾನಿವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 3 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೀಡಿಯಮ್ ಸೈಜಿಂದು, ಮತ್ತು ಈರುಳ್ಳಿ 3 ಮೀಡಿಯಮ್ ಸೈಜಿಂದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 4 ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸ್ವಲ್ಪ. ಮತ್ತು ಇಲ್ಲಿ ರುಬ್ಬೋದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೀಡಿಯಮ್ ಸೈಜಿಂದು, ಒಂದು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ, ಶುಂಠಿ ಸ್ವಲ್ಪ, ಮತ್ತು ಚಕ್ಕೆ, ಜೀರಿಗೆ, 4 ಲವಂಗ, 1 ಚಮಚ ಖಾರದ ಪುಡಿ, 1 ಚಮಚ ಧನಿಯಾ ಪುಡಿ, ಚಿಟಿಕೆ ಅರಿಶಿನ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕಾಯಿ ತುರಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಚಕ್ರ ಮೊಗ್ಗು, ಪಲಾವ್ ಎಲೆ, ಮರಾಠಿ ಮೊಗ್ಗು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ ಇದ್ದರೂ ಹಾಕೊಬೋದು ಫ್ರೆಂಡ್ಸ್, ನಿಮಗೆ ಅದು ಆಪ್ಷನಲ್ಲು. ರುಬ್ಬೋದಕ್ಕೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬೇಕಂದರೆ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ರುಬ್ಕೊಂಬಂದಿದ್ದೀನಿ. ನೆಕ್ಸ್ಟು ಇಲ್ಲಿ ಈ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಇಟ್ಟು ಆಮೇಲೆ ಈ ಸ್ಪೂನಲ್ಲಿ ನಾನು ಒಂದು 2 ಸ್ಪೂನು ಎಣ್ಣೆ ಹಾಕ್ತೀನಿ. ಇವಾಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇದಕ್ಕೆ ನಾನು 1 ಸ್ಪೂನ್ ಜೀರಿಗೆ, ಪಲಾವ್ ಎಲೆ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು 3 ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ನಾವು ಇದಕ್ಕೆ ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ ಹಾಕೋಣ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಆಮೇಲೆ ನೋಡ್ಬಿಟ್ಟು ಹಾಕೊಳ್ಳೋಣ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಟೊಮೊಟೊ ಬೇಗ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಗುತ್ತೆ. ಟೊಮೊಟೊ ಹಾಕೋಣ. ಈಗ ರುಬ್ಬಿರೋ ಮಸಾಲೆ ಹಾಕೋಣ. ಮಸಾಲೆ ಫ್ರೈ ಆದಮೇಲೆ ತೊಳೆದಿರೋ ಅಕ್ಕಿನ ಇದಕ್ಕೆ ಹಾಕೊಳ್ಳೋಣ. ತೊಳೆದಿರೋ ಅಕ್ಕಿ ಆದಮೇಲೆ ಈ ಗ್ಲಾಸಲ್ಲಿ ನಾವು 3 ಗ್ಲಾಸು ಅಕ್ಕಿ ತಗೊಂಡಿದ್ದೀವಲ್ಲ, ಹಾಗಾಗಿ 3:6, 6 ಗ್ಲಾಸ್ ಹಾಕೋ ಬದಲು ನೀವು 5.5 ಹಾಕಿದ್ರೆ ಆಯ್ತು. ಯಾಕಂದರೆ ನಾನು ಆವಾಗಲೇ ರುಬ್ಬಕ್ಕೂ ಸ್ವಲ್ಪ ತಗೊಂಡು ನೀರು ಹಾಕಿರ್ತೀನಿ. ಇವಾಗ ನಾವು ಸ್ವಲ್ಪ ನೋಡಿ ಈ ಸ್ಪೂನಲ್ಲಿ ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ. ಆಗಲೇ ಸ್ವಲ್ಪ ಹಾಕಿದ್ದೀನಿ, ನೋಡ್ಬಿಟ್ಟು ಹಾಕ್ಕೊಳ್ಳಿ ಉಪ್ಪನ್ನ. ಹಾಗೆ ಕೊತ್ತಂಬರಿ. ಕುಕ್ಕರ್ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ 2 ವಿಷಲ್ ಬರ್ಸಿ ಸಾಕು. ಪ್ರೆಷರ್ ಮೇಲೆ ಓಪನ್ ಮಾಡಿದ್ರೆ ಚೆನ್ನಾಗಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಎಷ್ಟು ನೀಟಾಗಿ ಉದುರುದ್ರಾಗಿ ಬಂದಿದೆ ಅಲ್ವಾ. ಟೀಗೆ ಇಟ್ಟಿದ್ದೀನಿ, ಟೀ ಕುದೀತಾ ಇದೆ. ಬನ್ನಿ, ಅಷ್ಟರಲ್ಲಿ ನನ್ನ ಮಗಳು ಏನು ಬರೀತಿದ್ದಾಳೆ ಅಂತ ನೋಡ್ಕೊಂಬರೋಣ. ಭಾಳ ಇಂಟ್ರೆಸ್ಟಿಂದ ಬರೀತಾ ಇದ್ದಾಳೆ. ಏನು ಬರೀತಿದ್ದಾರೆ ಸಾನ್ವಿ ಅವರು? ಇಂಗ್ಲೀಷ್ ಬರಿತಾ ಇದ್ದೀರಾ? ಬರೀರಿ ಬರೀರಿ. ವೆರಿ ಗುಡ್, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೆದಿದ್ದಾಳೆ. Hruthvi ಮಲ್ಕೊಂಡ್ಬಿಟ್ಟಿದ್ದಾಳೆ ನೋಡಿ, ಬುಕ್ಸ್ ಎಲ್ಲ ಹೇಗೆ ಹರಡ್ಕೊಂಡ್ಬಿಟ್ಟಿದ್ದಾಳೆ ನೋಡ್ಕೊಂಬಂದ್ರಲ್ಲ ನಾನು ಟೊಮೊಟೊ ಬಾತ್ ಹೇಗೆ ಮಾಡಿದೆ ಅಂತ. ನಾನು ನನ್ನ ಮಗಳಿಗೆ 10:30 11 ಗಂಟೆ ಒಳಗೆ ಕೂರಿಸ್ಕೊತೀನಿ ಓದಿಸೋದಕ್ಕೆ. ಓದ್ತಾಳೆ ಅವಳೇ ಇಂಟ್ರೆಸ್ಟಲ್ಲಿ ಅಮ್ಮ ಓದಿಸ್ ಬನ್ನಿ ಅಂತ ಕರೆದ್ಬಿಡ್ತಾಳೆ. ಆ ಟೈಮ್ ಆದರೆ ಏನು, ನಾನು ಆ ಟೈಮಿಗೆ ಸರಿಯಾಗಿ ಎಲ್ಲ ಕೆಲಸ ಮಾಡ್ಕೊಂಡಿರ್ಬೇಕಷ್ಟೇ. ನಾನು ಕೆಲಸ ಎಲ್ಲ ಬೇಗ ಮುಗಿಸಿದ್ರೆ ಅವಳಿಗೂ ಸ್ವಲ್ಪ ಟೈಮ್ ಕೊಡ್ಬೋದಲ್ಲ, ಅದಕ್ಕೆ. ಇವಾಗ ಟೀನೂ ಆಯಿತು, ನಾನು ಟೀ ತಗೊಂಡೋಗ್ಬೇಕು ಅಲ್ಲಿಗೆ. Okay, thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Bye friends.